ವಾಲ್ಮೀಕಿ ಅಭಿವೃದ್ಧಿ ನಿಗಮದ್ದು ಅದು ಇದು ಎಸ್ ಸಿ ಎಸ್ ಟಿ.
ನೋಡಿ, ಏನಿವತ್ತು ಮೂರನೇ ದಿವಸ ನಮ್ಮ ಪಾದಯಾತ್ರೆ mysuru-chalo' ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮ ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರ ಅವರು ಮತ್ತೆ ನಮ್ಮ ಇವತ್ತಿನ ಒ ಬಿ ಸಿ ಇದರಿಂದ ಇವತ್ತಿನ ಮೂರನೇ ದಿವಸಕ್ಕೆ ನಮ್ಗೆ ಒ ಬಿ ಸಿ ಇದ್ರಲ್ಲಿ ಕೊಟ್ಟಿದ್ದಾರೆ. ನಿನ್ನೆನೂ ಸಹ ನಮ್ಮ ಯಲಹಂಕ ಕ್ಷೇತ್ರದ ಇದನ್ನು ಕೊಟ್ಟಿದ್ರು. ನಾವು ಸಹ ತುಂಬ ಆ ಕಾರ್ಯಕರ್ತರು, ಮುಖಂಡರುಗಳು ಮತ್ತೆಲ್ಲ ಜನತೆ ಕೂಡ ಈ ಒಂದು ಆ ರ್ಯಾಲಿಲಿ ಭಾಗವಹಿಸಿದ್ರು. ಭಾಗವಹಿಸಿ ಏನು ಈ ಒಂದು ಕಾಂಗ್ರೆಸ್ನ ಭ್ರಷ್ಟ ಸರ್ಕಾರ ಇದೆ, ಈ ಸರ್ಕಾರವನ್ನು ಕಿತ್ತೊಗೆಯೋಕೆ ಎಷ್ಟು ಇದಾಗತ್ತೆ ಅಷ್ಟು ಆ ಕಾರ್ಯಕರ್ತರುಗಳು, ಲೀಡರ್ಗಳು, ಮುಖಂಡರು ಮತ್ತು ಜನಸಾಮಾನ್ಯರು ಸಹ ಇಷ್ಟಪಟ್ಟಿರೋದ್ರಿಂದ ಈ ಚಲನೂ ಅಷ್ಟೇ ತುಂಬ ವಿಜೃಂಭಣೆಯಿಂದ ನಡೀತಾ ಇದೆ. ಸೊ ನೀವು ನೋಡ್ತಾ ಇರ್ಬೋದು, ಈ ಹೆಚ್ಚು ಕಡಿಮೆ ನಾಲ್ಕು ಕಿಲೋಮೀಟರ್ ದೂರ ನಿನ್ನೆ ರ್ಯಾಲಿ ಇತ್ತು. ಅದಕ್ಕಿಂತ ಜಾಸ್ತಿ ಇವತ್ತು ನಮ್ಮ ಒ ಬಿ ಸಿಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ನಮ್ಮ ಒ ಬಿ ಸಿ ಜಿಲ್ಲಾಧ್ಯಕ್ಷರಾದಂಥ ನಮ್ಮ ಶ್ರೀನಿವಾಸ್ ಸಾರು ಸಹ ಇದ್ದಾರೆ. ಸೊ ಎಲ್ಲರ ಮುಖಂಡತ್ವದಲ್ಲಿ, ಅವ್ರ ಮುಖಂಡತ್ವದಲ್ಲೂ ಸಹ ನಮ್ಮ ಇಡೀ ಉತ್ತರ ಜಿಲ್ಲೆ ಒ ಬಿ ಸಿ ಮೋರ್ಚಾದವರು ಎಲ್ಲರೂ ಬಂದಿದ್ದೀವಿ. ಸೊ ಹಂಗಾಗಿ ತುಂಬ ವಿಜೃಂಭಣೆಯಿಂದ ಈ ಒಂದು ಚಲೋ ನಡೀತಾ ಇದೆ.
ಸುಮಾರು ಎಷ್ಟು ಜನ
ಬೆಂಗಳೂರು ಉತ್ತರ ಜಿಲ್ಲೆಯಿಂದ ಕ ಒಂದು ಒಂದು ಸಾವಿರ ಜನ ಬಂದಿದ್ದೀವಿ ಸರ್.
ಏನು ಈ ಪಾದಯಾತ್ರೆ ಹಮ್ಮಿಕೊಂಡಿದ್ದಾರೆ, ಯಶಸ್ವಿ ಆಗುತ್ತಾ?
ಯಶಸ್ವಿ ನೀವು ನೋಡ್ತಾ ಇದ್ದೀರಲ್ಲ, ಯಶಸ್ವಿ ಆಲ್ರೆಡಿ ಆಗಿದೆ ಅಂತಾನೆ, ಆಗತ್ತೆ ಏನಿಲ್ಲ, ಆಗೋಯ್ತು ಆಗ್ಲೇ. ಯಾಕೆಂದ್ರೆ ಆಲ್ರೆಡಿ ಇವತ್ತು ಮೂರನೇ ದಿವಸ, ಮೂರನೇ ದಿವಸ ಆದ್ರೂ ದಿನೇ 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 ಆ ಏನು ನಮ್ಮ ರ್ಯಾಲಿದು ಜಾಸ್ತಿ ಆಗ್ತಾನೆ ಇದೆ. ಏನು ನಮ್ಮ ಜಿಲ್ಲಾ ನಾಯಕರು ಮತ್ತು ರಾಷ್ಟ್ರ ನಾಯಕರು, ರಾಜ್ಯ ನಾಯಕರು ಎಲ್ಲ ಭಾಗವಹಿಸ್ತಿದ್ದಾರೆ. ಸೊ ಅದರಲ್ಲೂ ಸಹ ವಿಶೇಷವಾಗಿ ನಮ್ಮ ಏನು ನಮ್ಮ ಬಿ ಜೆ ಪಿ ಮತ್ತು ಆ ಜನತಾದಳ ಇಬ್ಬರೂ ಸೇರಿ ಮಾಡ್ತಿರೋದ್ರಿಂದ ತುಂಬ ಯಶಸ್ವಿಯಾಗಿ ನಡೀತಾ ಇದೆ. ಅದು ನಿಮಗೂ ಗೊತ್ತಿದೆ, ನೀವೇ ಕಣ್ಣಾರೆ ನೋಡ್ತಾ ಇದ್ದೀರಾ.